ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದಾರೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ಎಚ್ ಕೆ ಪಾಟೀಲ್ಗೆ ಕಾನೂನು ಸಚಿವರಿಗೆ ಗೃಹ ಸಚಿವರು ಪರಮೇಶ್ವರ್ ಕಂದಾಯ ಸಚಿವರು ಆದಂಥ ಕೃಷ್ಣ ಬೈರೇಗೌಡ ಅವರಿಗೆ ಸ್ಪಷ್ಟವಾದಂಥ ಸೂಚನೆ ಕೊಡ್ತಾ ಇದನ್ನು ಅತಿಯಾದಂಥ ಇದೊಂದು ಹಾವಳಿ ಇದಾಗಿದೆ ಮೈಕ್ರೋಫೈನಾನ್ಸ್ ಇದನ್ನು ಅತ್ಯಂತ ಕಠಿಣ ಕ್ರಮಗಳನ್ನು ತಗೋದಲ್ಲದೆ ಇದಕ್ಕೆ ಒಂದು ಭಾಳ ಬಲಿಷ್ಠವಾದಂಥ ಕಾನೂನವನ್ನು ತರುವಂಥದ್ದನ್ನು ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ಇದನ್ನು ಸಹ ತಿಳಿಸಿದ್ದಾರೆ ನಮ್ಮ ಸಮಕ್ಷ ಎಲ್ಲ ಕ್ಯಾಬಿನೆಟ್ ಸದಸ್ಯರನ್ನು ತಿಳಿಸಿದ್ದಾರೆ ಅಪಕಾರವಾಗಿ ನಮ್ಮ ಸರ್ಕಾರ ಬಹಳ ಕಠಿಣವಾದಂತ ಕ್ರಮಗಳನ್ನು ತೆಗೆದುಕೊತೀವಿ ಕಠಿಣವಾದಂತ ಕಾನೂನನ್ನ ತರ್ತೀವಿ ಮೈಕ್ರೋ ಫೈನಾನ್ಸ್ ಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸರ್ ಕುಮಾರ್ ಸ್ವಾಮಿ ಅವರು ತಾವು ಅಧಿಕಾರದಿಂದ ಒಂದು ಬಿಲ್ ತಂದಿದ್ದೆ ಅವ್ರ ಏನಾಯ್ತು ಅಂತ ಪ್ರಶ್ನೆಗಳು ಕುಮಾರಸ್ವಾಮಿ ಅವರು ಯಾವ ಬಿಲ್ ಇದರದೇ ಮೈಕ್ರೋಫರ್ ಫೈನಾನ್ಸ್ ಬಿಲ್ ತಂದಿದ್ದೆ ಹೌದಾ ಬಿಲ್ ತಂದಿರೋ ಮತ್ತೆ ಏನಾಯ್ತು ಅಂತ ಬಿಲ್ ಪರಿಣಾಮ ಏನಾಗಿದೆ ಅದೇ ರಾಜ್ಯ ಸರ್ಕಾರ ಹೇಳಬೇಕು ಆ ಬಿಲ್ ಬಗ್ಗೆ ಅಂತ ಹೇಳಿ ಆ ಬಿಲ್ ಬಗ್ಗೆ ನಾವು ಕಟ್ಟು ಆ ಬಿಲ್ ಬೋರ್ಕ್ ಆಗ್ತದೆ ಅಂತ ಹೇಳ್ಬೋದು ಅದಕ್ಕೆ ಹಿಂಗೆ ಆಗ್ತದೆ ಅಂತ ಹೇಳಿ ಅವ್ರ ಬಿಲ್ ವರ್ಕ್ ನಿಮ್ಮ ಬಿಲ್ ವರ್ಕ್ ಆಗ್ತಾ ಇಲ್ಲ ಅದಕ್ಕೆ ಕಠಿಣವಾದಂಥ ಒಂದು ತರುವಂತ ಮಾಡ್ತಾ ಇದ್ದೀವಿ ಇಲ್ಲಿ ಭಾಳ ಗಂಭೀರವಾಗಿ ಆಯ್ತದೆ ನಾಳೆ ಮುಖ್ಯಮಂತ್ರಿಗಳು ಭಾಳ ನಾನು ಇದರಲ್ಲಿ ಲಘುವಾಗಿ ಮಾತಾಡೋದು ಭಯ ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ಇದನ್ನ ಈ ಇದನ್ನ ಮಟ್ಟಿ ಹಾಕ್ಬೇಕು ಇದನ್ನ ಇದು ಆಗಬಾರ್ದು ಆ ರೀತಿ ಚರ್ಮವನ್ನು ಕಲಿಬೇಕು ಸ್ವಲ್ಪ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಪರಮಾಧಿಕಾರಿ ಸಂಪುಟ ವಿಸ್ತರಣೆ ಯಾರು ಇರ್ತಾರೆ

ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಕಣಿಕೆಯಿಂದ ಪಾಳಗಿರ್ಬೋದು ಮೂಡ ಆಗೋಣ ಸಿಎಂ ಅವರು ಐ ಇದೆ ಮುಂದೆ ನೋಡ್ಕೊತೀವಿ ಐ ನೀವು ಮನಿದತ್ತ ಲೋಕಾಯುಕ್ತರ ವಿಶ್ವಾಸ ಉಂಟು ಅವ್ರಿಗೆ ಸಿಬಿಐ ಅಂದ್ರೆ ಜೆ ಬಿಜೆಪಿ ವಿಂಗ್ ಅದು ಲೋಕಾಯುಕ್ತರಿಂದ ತನಿಖೆ ಆಗಿದ್ದು ನಾವು ಇದು ಮಾಡ್ತೀವಿ ಸಿಬಿಐ ಲೋಕಾಯುಕ್ತ ಒಮ್ಮೆ ನಿರ್ಣಯ ಕೊಟ್ಟಾದ್ಮೇಲೆ ಆ ಸಿ ಬಿ ಐ ಕೇಸ್ನು ಕೂಡ ಅನ್ನೋದು ಗೊತ್ತಾಗ್ತದೆ ನಮಗೆ ಅಂತ ಅದನ್ನು ನಮ್ದು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಒಂದು ಮುಂಚಿತ ಇನ್ಸಿಡೆನ್ಸ್ ಆಗಿದಾವೆ ಅದನ್ನು ಕೂಡ ಭಾಳ ಕಠಿಣವಾದಂಥ ಕ್ರಮ ಕೊಡ್ತಾರೆ ನಮ್ಮಲ್ಲಿ ಕೂಡ ಎಸ್ ಪಿ ಅವರು ಭಾಳ ಒಂದು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರು ಭಾಳ ಸಮರ್ಥನೂ ಕೂಡ ಇದ್ದಾರೆ ಎಸ್ ಪಿ ಅವರು ಅವ್ರು ನಾನು ಕೂಡ ಅವರಿಗೆ ಭಾಳ ಚರ್ಚೆ ಮಾಡಿ ಶೂಟ್ ಮಾಡಿದ್ದು ಮಾಡಿದ್ದೆ ಹೀಗಾಗಿ ಇದನ್ನು ಹತ್ತಿಕ್ಕುವಂಥದ್ದು ಬೇರೆ ಕೇವಲ ಆ ಕಡೆ ತಮಿಳ್ನಾಡು ಈ ಕಡೆ ಮಹಾರಾಷ್ಟ್ರ ಬೇರೆ ಮಧ್ಯಪ್ರದೇಶು ಬೇರೆ ಬೇರೆ ಕಡೆಯಿಂದ ಬಂದು ಇದೆಲ್ಲವೂ ಕೂಡ ಎಲ್ಲ ಕಡೆನೂ ಕೂಡ ಬಿಜೆನಲ್ಲ ಆಯಿತು ಮೈಸೂರಿನಲ್ಲಾಯಿತು ಇಲ್ಲಿ ಆಯಿತು ಹೀಗಾಗಿ ಮಂಗಳೂರಿನಲ್ಲಾಯಿತು ಎಲ್ಲವನ್ನು ಕೂಡ ಗೃಹ ಇಲಾಖೆ ಭಾಳ ಮುಖ್ಯಮಂತ್ರಿಗಳು ನಿರ್ದೇಶನವನ್ನು ಕೊಟ್ಟಿದ್ದಾರೆ ಭಾಳ ಇದರಿಂದ ಇದನ್ನು ಕಠಿಣವಾಗಿ ಮಕ್ಕಳಿಗೆ ಕೂತೀವಿ ಇವರನ್ನ ಪತ್ತೆ ಹಚ್ಚಿ ಬೋಡ್ರ ಜಿಲ್ಲೆಗಳೇ ಎಲ್ಲ ಕಡೆಯೂ ಆಗ್ತಾ ಇದ್ದಾರೆ சரி ಮತ್ತೊಂದು ವಿಷಯಕ್ಕೆ ಬರ್ತೀನಿ ಸ್ಟಾಲ್ ರಿವ್ಯೂ ಪ್ರಾಡಕ್ಟ್ ಸ್ಟಾರ್ಟ್ ಆಯ್ತು ಮತ್ತೊಂದು ವಿಷಯ ನಾನು ಮಣೂರುನಲ್ಲಿ ವಿದ್ಯುತ್ 1200 9000 ಅಂತ ಇದೆ ಅದರ ಬಗ್ಗೆ ನನಗೆಷ್ಟು ಮಾಹಿತಿ ಇಲ್ಲ ಬಹಳಷ್ಟು ಕೇಳಕಂತ ಇದ್ದೀನಿ ಆ ಅಂಕೆ ಬಗ್ಗೆ ನಾನು ಮಾತಾಡ್ತೀನಿ लेटेस्ट ನ್ಯೂಸ್ ಅಪ್ಡೇಟ್ಸ್ ಕೆ ಲಿಯೇ ಯೂಟ್ಯೂಬ್ ಎಕ್ಸ್‌ಪ್ರೆಸ್ ಕೋ سبسಕ್ರೈಬ್ ಕೀಜಿಯೇ saathme bell icon ko bhi click kijiye saath hi saath like share aur comment karna na bhule